ಹಾಯ್ ವೀಕ್ಷಕರೇ, ನಮಸ್ಕಾರ. ನಟ ದರ್ಶನ್ ಪರಪ್ಪನ ಅಗ್ರಹಾರದ ರಾಜಾತಿಥ್ಯದ ಕಾರಣಕ್ಕೆ ಸುದ್ದಿಯಾಗಿ ಇದೀಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಬೆಳ್ಳಂಬೆಳಗ್ಗೆ ಪೊಲೀಸರು ಸಾಕಷ್ಟು ಯೋಜನೆಯನ್ನು ರೂಪಿಸಿ ಬಳ್ಳಾರಿ ಜೈಲಿಗೆ ನಟ ದರ್ಶನ್ರನ್ನು ಕರ್ಕೊಂಡು ಹೋಗಿ ಇದೀಗ ಅಲ್ಲಿ ಶಿಕ್ಷೆಯನ್ನು ಅನುಭವಿಸುವಂತಾಗಿದೆ ದರ್ಶನ್. ಅವರು ಹೋಗುವಂಥ ಸಂದರ್ಭದಲ್ಲಿ ಬಳ್ಳಾರಿಯ ಜೈಲಿನ ಸುತ್ತಮುತ್ತ ದೊಡ್ಡ ಅಭಿಮಾನಿ ವರ್ಗ ಸೇರಿ ಅವರನ್ನು ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇತ್ತು. ಸಾಕಷ್ಟು ತೊಂದರೆಯನ್ನು ಕೂಡ ಪೊಲೀಸರಿಗೆ ಮಾಡಿದರು. ಆದರೆ ಇವೆಲ್ಲವನ್ನು ಕೂಡ ನಿಭಾಯಿಸಿ ಪೊಲೀಸರು ಅಚ್ಚುಕಟ್ಟಾಗಿ ಇದೀಗ ಬಳ್ಳಾರಿ ಜೈಲಿಗೆ ದರ್ಶನ್ರನ್ನು ಕರ್ಕೊಂಡು ಹೋಗಿ ಅಲ್ಲಿ ಶಿಕ್ಷೆಯನ್ನು ಅನುಭವಿಸುವಂತೆ ಮಾಡ್ತಾ ಇದೆ. ಬಳ್ಳಾರಿ ಜೈಲು ತುಂಬಾ ಪ್ರಸಿದ್ಧವಾಗಿರೋದು. ಕರ್ನಾಟಕದ ಮಟ್ಟಿಗೆ ಬಳ್ಳಾರಿ ಜೈಲು ಅನ್ನೋದೇ ಒಂದು ಹೆಸರು. ಯಾಕಂದರೆ ಇದು ಸಾಕಷ್ಟು ಹೋರಾಟಗಾರರನ್ನು, ಖದೀಮರನ್ನು, ಎಂತಹುದೋ ಆರೋಪಿಗಳನ್ನು ಈ ಜೈಲು ನೋಡಿದೆ. ಸಾಕಷ್ಟು ದೊಡ್ಡ ಇತಿಹಾಸ ಕೂಡ ಈ ಜೈಲಿಗೆ ಇದೆ. ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾಗಿರೋದು, ನಮಗೆ ದರ್ಶನ್ ಅಲ್ಲಿ ಹೋದ್ಮೇಲೆ ದರ್ಶನಿಗೆ ಈ ಜೈಲು ಸಾಕಷ್ಟು ತೊಂದರೆಯನ್ನು ಕೊಡುತ್ತೆ, ಸಾಕಷ್ಟು ಅಪಾಯವನ್ನು ತಂದೊಡ್ಡುತ್ತೆ ಅನ್ನುವಂತಹ ವಿಚಾರವನ್ನು ನಾವಿಲ್ಲಿ ಚರ್ಚೆ ಮಾಡಬೇಕು. ಮೊದಲನೇದಾಗಿ, ದರ್ಶನ್ಗೆ ಬೆಂಗಳೂರಲ್ಲಿ ಇದ್ದಂತಹ ಸಂದರ್ಭದಲ್ಲೇ ಈ ಜೈಲಿನ ಊಟ ನನಗೆ ಸೆಟ್ ಆಗೋದಿಲ್ಲ, ನನಗೆ ಮನೆ ಊಟ ಬೇಕು ಅನ್ನುವಂತಹ ಮನವಿಯನ್ನು ದರ್ಶನ್ ಮಾಡಿಕೊಂಡಿದ್ರು. ಆದರೆ ಅದಕ್ಕೆ ಯಾವುದಕ್ಕೂ ಜೈಲು ಅಧಿಕಾರಿಗಳು ಸೊಪ್ಪು ಹಾಕಲಿಲ್ಲ. ಈಗ ಬಳ್ಳಾರಿಗೆ ಹೋಗ್ತಿದ್ದಾರೆ. ಅಲ್ಲಿನ ಊಟ ದರ್ಶನ್ಗೆ ಸೆಟ್ ಆಗೋದು ಇನ್ನೂ ಕಷ್ಟ. ಯಾಕಂದರೆ ಅಲ್ಲಿನ ಊಟದ ಪದ್ಧತಿಯೇ ಬೇರೆ ಇರುತ್ತೆ, ಅದು ದರ್ಶನ್ಗೆ ಸೆಟ್ ಆಗೋದು ಕಷ್ಟನೇ ಕಷ್ಟ ಅಂತಿದ್ದಾರೆ ಒಂದಷ್ಟು ಅನುಭವಿ ಕೈದಿಗಳು. ಇನ್ನು ಅಲ್ಲಿನ ವಾತಾವರಣವನ್ನು ಕೂಡ ನಾವು ಗಮನಿಸಬೇಕು. ಬಳ್ಳಾರಿ ಅಂದ ತಕ್ಷಣ ದಗದಗ ಬಿಸಿಲು ನೆನಪಾಗುತ್ತೆ. ಒಬ್ಬ ನಟ ಆದಷ್ಟು ಒಂದು ತನ್ನ ಗ್ಲಾಮರನ್ನು ಮೈಂಟೈನ್ ಮಾಡಬೇಕಾದ್ರೆ ಅದಕ್ಕೊಂದು ವಾತಾವರಣ ಕೂಡ ಪೂರಕ ಆಗಿರುತ್ತೆ. ದರ್ಶನ್ ಬಳ್ಳಾರಿ ಜೈಲಿಗೆ ಹೋದ್ಮೇಲೆ ಅವರ ಗ್ಲಾಮರ್, ಅವರ ಸೌಂದರ್ಯ ಇನ್ನಷ್ಟು ಕಡಿಮೆ ಆಗೋದು ಗ್ಯಾರಂಟಿ. ಈಗಾಗಲೇ ಸಾಕಷ್ಟು ಯೋಚನೆ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಯೋಚನೆಗಳನ್ನು ಮಾಡ್ತಾ ಮಾಡ್ತಾ ಅವರ ದೇಹ ಸೊರಗಿ ಹೋಗಿತ್ತು ಅಂತಾನೆ ಸಾಕಷ್ಟು ಜನ ಅವರನ್ನು ನೋಡಿದವರು ಹೇಳ್ತಿದ್ದನ್ನು ನಾವು ಗಮನಿಸ್ಬೋದು. ಈಗ ಬಳ್ಳಾರಿಗೆ ಹೋದ್ಮೇಲೆ ಅವರ ದೇಹ ಇನ್ನಷ್ಟು ಸೊರಗುವಂತಹ ಸಾಧ್ಯತೆ ಕೂಡ ಇದೆ. ಪರಪ್ಪನ ಅಗ್ರಹಾರದ ವರ್ತನೆಯ ನಂತರ ಈಗ ಶಿಫ್ಟ್ ಆಗಿರೋ ಬಳ್ಳಾರಿ ಜೈಲಿನಲ್ಲಿ ಇನ್ನಷ್ಟು ಪೊಲೀಸ್ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳೋದು ಸಾಧ್ಯತೆ ಹೆಚ್ಚೇ ಇರುತ್ತೆ. ಯಾಕಂದರೆ ದರ್ಶನ್ನ ಈ ವರ್ತನೆ, ಐಷಾರಾಮಿ ಜೀವನದ ವರ್ತನೆ ಅಲ್ಲಿ ಸಿಗೋದು ತುಂಬಾ ಕಷ್ಟ ಅಂತಕ್ಕಂಥ ಮಾಹಿತಿ ಕೂಡ ಇದೆ. ಒಟ್ಟಿನಲ್ಲಿ ದರ್ಶನ್ ಒಂದು ಸಣ್ಣ ಎಡವಟ್ಟಿನಿಂದ ಇದೀಗ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಹೋಗಿದ್ದಾರೆ. ಅಲ್ಲಿ ಇನ್ನಷ್ಟು ಶಿಕ್ಷೆಯನ್ನು ಕಠಿಣ ರೀತಿಯಲ್ಲಿ ಎದುರಿಸುವಂಥದ್ದು ಎಲ್ಲರೂ ಕೂಡ ಗಮನಿಸಬೇಕಾಗುತ್ತೆ. ದರ್ಶನಿಗೆ ಬಳ್ಳಾರಿ ಜೈಲು ನಿಜಕ್ಕೂ ಅಪಾಯವೇ ಸರಿ ಅಂತಿದ್ದಾರೆ ಒಂದಷ್ಟು ಮಂದಿ. ದರ್ಶನ್ ಈಗ ಬೆಂಗಳೂರಿಂದ ಅಲ್ಲಿಗೆ ಹೋಗಿ ತನ್ನ ಗ್ಲಾಮರ್ನ ಗ್ರಾಮರ್ನ ಕಡಿಮೆ ಮಾಡ್ಕೊಂಡು ಬರೋದು ಗ್ಯಾರಂಟಿ. ಇದು ಸಿನಿಮಾದ ಭವಿಷ್ಯಕ್ಕೆ ಕೂಡ ತೊಂದರೆಯನ್ನು ನೀಡುತ್ತೆ. ಸಿನಿಮಾಕ್ಕೆ ಮತ್ತೆ ರಿಪೀಟ್ ಆಗಿ ಇನ್ನಷ್ಟು ಬೆಂಗಳೂರಿನ ಕದರನ್ನು, ಸ್ಟೈಲಿಶನ್ನು ತರಬೇಕಿದ್ರೆ ಬಳ್ಳಾರಿ ಜೈಲಿಂದ ಬಂದ ಮೇಲೆ ದರ್ಶನ್ ವಿಶೇಷವಾಗಿ ವರ್ಕೌಟ್ ಮಾಡಲೇಬೇಕಾಗುತ್ತೆ. ಹೀಗಂತ ಸಿನಿಮಾ ಮಂದಿ ಕೂಡ ಮಾತಾಡ್ಕೋತಿದ್ದಾರೆ. ಒಟ್ಟಿನಲ್ಲಿ ದರ್ಶನ್ ಲೈಫ್ ಸ್ಟೋರಿ, ಜೈಲಿನ ಈ ಕರಾಮತ್ತಿನ ಕತೆಗಳು ನಿಜಕ್ಕೂ ಫ್ಯಾನ್ಸ್ಗಳಿಗೆ ಜೊತೆಗೆ ಸಿನಿಮಾದ ಅಭಿಮಾನಿಗಳಿಗೆ ನಿರಾಸೆಯನ್ನು ಉಂಟು ಮಾಡ್ತಾ ಇದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ.